ಎಸ್, ಹಾಯ್, ಹಲೋ, ನಮಸ್ಕಾರ, welcome back 70 Brothers YouTube channel guys. ಇನಿ ಬೆದ್ರದ ಕಂಬಳ ಅಂಚ ನಮ್ಮ ಇಲ್ಲಿ ಪೋಂದುಲ ಬೆದ್ರಾಗ್. ಈ ವರ್ಷ ನಾನು ಪೋಲ ಕಂಬಳ ಪೋತಿಜಾನು, ಪೊಲ್ತ ಕಂಬಳ ಪೋತಿಜಿ ನಾವು ಈ ವರ್ಷ. ಫಸ್ಟ್ ಟೈಮ್, ಈ ಫಸ್ಟ್ ಟೈಮ್ ಅಲ್ಲ, ಈ ವರ್ಷ ಫಸ್ಟ್ ಟೈಮ್ ಬೆದ್ರದ ಕಂಬಳಗೆ ಏನು ಪೋಂದಿಲ್ಲ. ತೂಕ ಏತ್ ಲೌಡ್ ಉಂಟು ಅಲ್ಪ, ಏತ್ ಏತ್ ಲೌಡ್ ಬೊಕ್ಕ ಎಂಚಿನ ಏರ್ ಪೂರ ಸೆಲೆಬ್ರಿಟೀಸ್ ಪೂರ ಬೈದೇರು ತೂಕ ಪೊಯ್. ಗೈಸ್, ಒಂಜಿ ಸಟರ್ ತಿಕ್ಕ್ರೆ, ಒಂಜಿ ಸಟರ್ ಪಾಡೊಂದು ಚಳಿ ಆಪುಣೇಕ್ ಒಂಜಿ ತೆಪ್ಪಿದ್ದಾಡ್ನಿ ಎಡ್ಡೆ ಮತ್ತೆ ಬಿದರ್ಗ ಮಂಕಿ ಪಾಡೊಂದು ಸೆಟ್ ಆತೆ. ಒಯ್, ನಮ್ಮೊಟ್ಟಿಗೆ ಶರಣುಲ್ಲೆ ತುಲೆ ಶರಣ ಒಟ್ಟಿಗೆ ಹೋಂದಿಲ್ಲ ಬಲೆ ಪೊಯ್. ಗೈಸ್, ನಮ್ಮ ಇತ್ತೆ ಮುಲ್ಪ ಕಂಬಳದ ಅಲ್ಪ ರೀಚ್ ಆತ. ಪಾರ್ಕಿಂಗ್ ಜಾಗ ಇಜ್ಜಂದೆ ನಮ್ಮ ಮತ್ತೆ ಒಂಜಿ 300 ಪಿರಾವು ಅಂತ ಬರೋದಿಲ್ಲ ನಡ್ತೊಂದು. ಫುಲ್ ಜನಸಾಗರ ಗೈಸ್, ಫುಲ್ ಫುಲ್ ಮಟ್ರಾಸಿ ಜನ ಗೈಸ್. ತೂಲೆ ಗೈಸ್, ಯಾ ಮಸ್ತ್ ಹೈಟ್ ಉಲ್ಲೆಂದ ಆಪುಂಡು ಎನ್ನ ಪ್ರಕಾರ. ಪೂರ ಎನ್ನ ಗಿಡ ಗಿಡ ತೋಜುರು, ಎಲ್ಲ ಎಲ್ಲ ತೋಜಿರು ಗೈಸ್. ನಮ್ಮ ಎಂಟ್ರೆನ್ಸ್ ಬರ್ತಾ ಇದ್ರು, ನಮ್ಮ ಎಂಟ್ರೆನ್ಸ್
ಮಾಡಿದ್ದ.
ಎಲ್ಲಿದ್ದಾರಂತೆ? ಇದು ನೋಡಿ, ಸ್ಟ್ಯಾಚು ನೋಡಿ. ಈ ಥರ ಸ್ಟೇಜ್ ಇಲ್ಲಿಲ್ಲ, ಇಲ್ಲೇ ಇರೋದು ಸ್ಟೇಜ್ ಗೈಸ್. ಕಂಬಳ ಕೆರೆದೊಳ್ಳೆ ಕರೆಕ್ಟ್ ತೋಜೊಂದಿಜ್ಜಿ. ಸ್ಟೇಜ್ ಮಿತ್ತೂರ ನಮ್ಮ ಇತ್ತೆ ನೋಡಿ. ಎಲ್ಲ ಇದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಸಂತೆ ಒಟ್ರಾಸಿ ಉಂಟು ಇಲ್ಲಿ. ಸೋಡಾ ಸರ್ಬತ್, ಸೋಡಾ ಸರ್ಬತ್. ಎಲ್ಲಿ ಇದ್ದಾರಲ್ಲ?
ಅದೇ
ಹೊಲ್ತು ಅಂಚನ್ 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 ಸೋಡಾ ಸರ್ಬತ್.
ಕಲ್ಲು ಕೈತು ಬರ್ತದೆ.
ಕೋಟಿ ಕರೆತ ಬಡ್ಕಲ ಎತ್ತ ನಿವಾಸ ಪಿತುಮೋಲನ್ನ ಒಂಜಿ ನಂಬರ್ದ 12:76, 13:37. ಚೆನ್ನೈ ಕರೆತ, ಚೆನ್ನೈ ಕರೆತ ಬಡ್ಕಲ ಎತ್ತ ನಿವಾಸ.
ಎಸ್, ಜನದುಲೆ ಜನ ಫುಲ್ ರಶ್ ಫುಲ್ ಆತು ಆ ಬಿಲ್ಡಿಂಗ್. ನಮ್ಮ ಈ ಬಿಲ್ಡಿಂಗ್ ಒಳ್ಳೆ ವ್ಯೂ ತೋಜಿನ ಬತ್ತೀನಿ. ಮೂಲೊಂಜಿ ಕ್ಯಾಮರಾ ಒಂಜಿ ಅಡ್ಡ ಉಂಟು, ರೈಟ್ ತೋಜೋದು ಗೊತ್ತುಜಿ. ಎಂಕಲ್ನ ಸೈಡ್ ಬತ್ತು ಅಂತ ಒಂದೇ ಎಡ್ಡೆ ವ್ಯೂ ತೋಜುಂಡು. ಒಂದು ಸ್ಟೇಜ್ ಇದು. ಜನ ತೂಲೆ, ಒಟ್ರಾಸಿ ಉಲ್ಲೆರ್ ಸೈಕಲ್.
ಜೊತೆ ತಿರುಪತಿ ಸಹಕಾರಿ ಸೇವಾ ಸಂಘದ ನಿರ್ದೇಶಕ.
ವೇಣೂರು ಮುಡುಕೋಡಿ ಚೆನ್ನೈ ಕರೆಕ್ಟ್. ಕೋಟಿ ಕರೆತ ಕೋಟಿ.
ಐಸ್ ಕ್ರೀಮ್ ಉಂಡು. ನಾನು ಎಂಕ್ಲೆ ಬರ್ಚಿ ಐಸ್ ಕ್ರೀಮ್. ಅವನ ಗಾಡಿ ಉಂಟು. ಒಂಜಿ ಐಸ್ ಕ್ರೀಮ್ ಉಂಡು. ಮೂಲು ಲೈಮ್ ಸೋಡ ಉಂಡು. ಐಸ್ ಕ್ರೀಮ್ ಉಂಡು. ಐಸ್ ಕ್ರೀಮ್ ಕೆಲವು ಉಂಡು. ಕಿಚಿ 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 ಲೈಟಿಂಗ್ಸ್ ಉಂಡು ರೆಡಿಂಗ್. ಗೈಸ್, ಕೋಡೆದ ಲಾಗ್ <coughs> ಕೋಡೆ ಎಂಡ್ ಮನ್ಪೆರಾಜಿ, ಇನಿ ಎಂಡ್ ಮಂತೊಂದುಲ್ಲ. ಈ ಲಾಗ್ ಇಷ್ಟ ಆಯಿತು Like, share, subscribe ಅಂಚನೆ ನೆಕ್ಸ್ಟ್ ವಿಡಿಯೋ ತಿಕ್ಕು. Until take care, bye bye.